ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಜೈ ಶ್ರೀರಾಮ್. ಇವತ್ತು ಹಲವಾರು ಸಭೆಗಳನ್ನ ಭಾಷಣ ಮುಗಿಸ್ಕೊಂಡು ಇವತ್ತು ಇಳಕಲ್ ನಗರಕ್ಕೆ ಅವ್ರು ಬರ್ತಾ ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೂ ಹುಲಿ, ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇನ್ನ ಅರ್ಧ ಗಂಟೆ ಒಳಗೆ ಇಲ್ಲಿ ಇರ್ತಾರ. ಅಲ್ಲಿವರೆಗೆ ನನ್ನ ಭಾಷೆ ಮುಗಿಸೋಣ ಅಂತ ನಾ ಬಂದ್ ನಿಂತೀನಿ. ಯಾಕಂದ್ರ ಅವ್ರು ಬಂದ ನಂತರ ಅವ್ರಿಗೆ ಭಾಷಣ ಕೊಡ್ಬೇಕಂತ ಹೇಳಿ ನನ್ನ ಮನಸ್ಸು. ಅದಕ್ಕ ಆದ್ರಿಂದ ಇವತ್ತು ಈ ಒಂದು ಚುನಾವಣೆ ಅಂಗವಾಗಿ ನಮ್ಮ ಬಾಗಲಕೋಟೆ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂತಹ ಪಿ ಸಿ ಗದ್ದಿಗೌಡರವರ ಪರವಾಗಿ ಮತವನ್ನು ಯಾಚಿಸಲು ಆಗಮಿಸಿರುವ ಸಂದರ್ಭದಲ್ಲಿ ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮ ಪಕ್ಷದ ಯಾವತ್ತು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಆಮಿಷಗಳನ್ನ ಒಡ್ಡದೆ ಮತವನ್ನು ಕೇಳ್ತಕ್ಕಂಥದ್ದು ಇದು ಧರ್ಮ. ಆಮಿಷ ಒಡ್ಡಿ ಮತ ಕೇಳ್ತಕ್ಕಂಥದ್ದು ಅಧರ್ಮ ಅನ್ನೋ ಒಂದು ಮಾತನ್ನ ಇವತ್ತು ಈ ವೇದಿಕೆ ಮುಖಾಂತರ ಹೇಳಿಕ್ ಬಯಸ್ತೇನೆ. ಅಧರ್ಮದ ಹಾದಿಯಲ್ಲಿ ಇವತ್ತು ಕಾಂಗ್ರೆಸ್ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದವರು ಏನ್ ಮಾಡ್ತಾ ಇದ್ದಾರೆ? ಈಗ ಕೋರ್ಟ್ನಿಂದ ಆದೇಶ ಇದ್ರೂ ಸಹಿತ ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚಲಿಕ್ಕೆ ಶುರು ಮಾಡಿದ್ದಾರೆ. ನನಗೆ ಬಂದ ಮಾಹಿತಿ ಪ್ರಕಾರ ನನಗೆ ವಾಟ್ಸಪ್ನಲ್ಲೂ ಕೂಡ ಹಾಕಿದ್ದಾರೆ. ಆದ್ರೆ ಏನ್ ಬಯಸ್ತೇನೆ, ಈ ಗ್ಯಾರಂಟಿ ಕಾರ್ಡ್ನಿಂದ ಏನೂ ಆಗೋದಿಲ್ಲ. ಇವೆಲ್ಲ ಈ ಗ್ಯಾರಂಟಿಗಳು ಏನದಲ್ಲ, ಕಾಂಗ್ರೆಸ್ ಸರ್ಕಾರದ ಈ ಗ್ಯಾರಂಟಿಗಳು ಮೇ ಏಳನೇ ತಾರೀಕೇನು ಮತದಾನ ಮುಗಿತದಲ್ಲ, ಮುಗಿದು ಆ ಮತ ಮತ ಡಬ್ಬೆಗಳು ಬಾಗಲಕೋಟೆಗೆ ಹೋದ ತಕ್ಷಣ, ಹೊರಟ ತಕ್ಷಣ ಇವತ್ತು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಅಂಗಡಿ ಬಾಗಿಲನ್ನು ಕೂಡ ಕ್ಲೋಸ್ ಆಗುತ್ತೆ. ಸಾಯಂಕಾಲ ಏಳು ಗಂಟೆಗೆ ಬಂದದು. ನಾಲ್ಕನೇ ತಾರೀಕು ಜೂನ್ ನಾಲ್ಕು, ಜೂನ್ ನಾಲ್ಕನೇ ತಾರೀಕು ಏಳನೇ ತಾರೀಕಿಗೆ ಅಂಗಡಿ ಬಂದ್ ಮಾಡ್ತಾರೆ ಗ್ಯಾರಂಟಿ ಅಂಗಡಿ. ಜೂನ್ ನಾಲ್ಕನೇ ತಾರೀಕಿಗೆ ಗುಡಿ ಚಾಪಿ ಕಿತ್ತಾರ. ಇದೆಲ್ಲ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ಕುಡಿ ಚಾಪಿ ಕಿತ್ಕೊಂಡು ಹೋಗ್ತಾರೆ ಇವರು. ಯಾಕಂದ್ರ ಇವ್ರು ಗ್ಯಾರಂಟಿ ಗ್ಯಾರಂಟಿ ಅಂತಂದ್ರ ಹೇಳ್ತಾ ಇದಾರಲ್ಲ, ಎಷ್ಟು ಈ ಸರ್ಕಾರ ದಿವಾಳಿ ಆಗಿದೆ, ಯಾವ ಮಟ್ಟಿಗೆ ದಿವಾಳಿ ಆಗಿದೆ ಅಂದ್ರೆ ಯಾವ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳಿಗೆ ಮೀಸಲಿಟ್ಟಂತ ಹಣ ಬಜೆಟ್ನಲ್ಲಿ ಆ ಸಮುದಾಯಕ್ಕಾಗಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗಾಗಿ ಇವತ್ತು ಪ್ರತಿಯೊಂದು ಬಜೆಟ್ನಲ್ಲಿ ಹಣವನ್ನ ಸರ್ಕಾರ, ರಾಜ್ಯ ಸರ್ಕಾರ ಮೀಸಲಾಗಿಟ್ಟಿರ್ತದೆ. ಮೀಸಲಾಗಿಟ್ಟಂತ ಹಣ ಈ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಯಾವ ರೀತಿ ದಿವಾಳಿ ಆಗಿದೆ ಅನ್ನೋದಕ್ಕೆ ಉದಾಹರಣೆ, ತಾಜಾ ಉದಾಹರಣೆ, ಎಸ್ ಸಿ ಎಸ್ ಸಿ ಸಮುದಾಯಕ್ಕೆ ಕೊಟ್ಟಂತ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತಾರು ಕೋಟಿಯನ್ನ ಈ ಕಾಂಗ್ರೆಸ್ ಸರ್ಕಾರ ಗುಳುಂ ಮಾಡಿರ್ತಕ್ಕಂಥದ್ದು. ಇವತ್ತೆಲ್ಲ ಸಮುದಾಯದವರಿಗೆ ಏನ್ ಕೊಡ್ತಾ ಇದ್ದಾರೆ ಈ ಸರ್ಕಾರ? ಈ ಸರ್ಕಾರ ತೆಂಗಿನಕಾಯಿಯ ಚಿಪ್ಪು ಅಂತ ಹೇಳ್ತಲ್ಲ, ಖಾಲಿ ಚಿಪ್ಪು, ಆ ಖಾಲಿ ಚಿಪ್ಪನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿಕ್ ಬಯಸ್ತೇನೆ ನಾನು. ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಗುಳುಂ ಮಾಡಿರ್ತಕ್ಕಂಥ ಸರ್ಕಾರ ಯಾವ ಮಟ್ಟಿಗೆ ದಿವಾಳಿ ಆಗಿದೆ. ಯಾಕಂದ್ರೆ ಈ ಹಣ ಯಾವುದಕ್ಕೂ ಕೂಡ ಉಪಯೋಗ ಮಾಡಕ್ ಅವಕಾಶ ಇಲ್ಲ. ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ. ಇದೇ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಗೆ ನಿಂತಾಗ ಅವ್ರನ್ನ ಸೋಲಿಸಿ ಅವ್ರ ವಿರುದ್ಧ ಗೆದ್ದಂಥವ್ರಿಗೆ ಪದ್ಮಭೂಷಣ ಕೊಟ್ಟಂತ ಇವರು ನಮಗ್ ಪಾಠ ಕಲಿಸಕ್ ಬರ್ತಾರ? ಇವತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು.